அப்பானே மணக்கால் நோவு அந்த நோய் ஓடாடக்கே ஆகல்கூட்டே அந்த நோவு அந்த நோ அம்யா 어디 어디 난 배가 아프 시티를 건부대 야 더워 나 타월 아끼 또어아 타월 나 야티 인디 시티가 아프도 난 일간부터 시타 알까 놀아라 타월 아끼는 뭐일이야 야 일간 말아나노드일러는 타월 타고 다어난 인디 시티가 아숨 쿠드간부터 알까 놀아라 아래라 인디 시티리 아비 또이데 아차 무인 시티를 건쿠드 ಅದು ಮುಂದಿನ್ ಸೀಟ್ ಆದ್ರೆ ಬಸ್ ಯಾಂಗ್ ರೊಕ್ಕ ಕಟ್ಟಿ ಅಂತ ನೋಡ್ಕೊಂಡ್ ಕುತ್ಕೊಂಡ್ ಬರ್ತಿ ಅದಕ್ಕೆ ಮುಂದಿನ ಸೀಟ್ ಹಿಡ್ಕೊಂಡು ನೀನ್ ಕುತ್ಕೊಂಡ್ರು ಏನು ನೋಡಕ್ ಆಗತ್ತಿಲ್ಲ ಅದಕ್ಕೆ ಮುಂದಿನ ಸೀಟ್ ಹಿಡ್ಕೊಂಡ್ ಕುತ್ಕೊಂಡು ಅದೂ ಮುಚ್ಚೋನಿ ಬಸ್ ಹೋಗೋದನ್ನ ನೋಡೋದು ನಾನಿಗ್ ಈ ಬಸ್ ಮುಂದ್ ಹೋಗೋದನ್ನ ನೋಡ್ಕೊಂಡ್ ಕುತ್ಕೊಂಡ್ ಬಿಟ್ಟರೆ ತಾಲೇ ಜಿಮ್ಮಂಗ ಕಟ್ಟರೆ ಅದು ನೀನು ಮುಂದ ಏನ್ ಬೇಡ ಹ್ಮ್ ಸುಮ್ನೆ ಕಣ್ಣು ಮುಚ್ಚಕೊಂಡು ಮಕ್ಕಂಡ್ ಬಿಡು ஓ கண்ணு முச்சின் மகன்னதே அஜி அஜி நான் டீன பિસ્කெட் கோட அஜி ஒட்டே சும் குடுக்கலவா பિસ્කெட்டா இந்த பாக்ஸ்ல தொக்கிட்டினி ஆ அது நான் இத இழுக்கற காக்க இல்ல ஆமேல கொட்தினி சும்கிரோ எல்லான எனக்கு வெக்க நான் இந்த ஸ்கேன் வெக்க ஒட்டே இது நோ நான் சீட்டு பார்த்தது ஆ சும் புத்த பாக்கு யோர்தன் கேள பாக்கு இங்க எல்லார கரக்கம் பண்ண காட்ட மாட்டேன்னு கே தொகுரியல் விடங்க கட்டனடு ஆ யோர்தன் நீ மாப்ப இங்க நான் கரக்கன் ஓகல காணா இவர் நான் கேள ஓ கரக்கன் ஓகமா நீ கேள கலஸ் போட்ட ஆ இங்க நோடு என் காட்ட மாட்டீர் பஸ் நீ இதன் ஓடிடா ஐயா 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 அம்மா கிட்ட யாக்கவங்க கதர்த்ததியா மணி ஒன்ட்டி துமக்கூரு மகன் மக்கள் ಸ್ಕೂಲು ನಾವು ಅಜ್ಜಿ ಅಂತ ಈ ನನ್ನ ಮಗ ಕರ್ಕೊಂಡ್ ಹೋಗುವ ಆಟ ರಜೆ ಐತೆ ಅಂತಂದು ಹೇಳಿದ್ನ ಅದಕ್ಕೆ ಕರ್ಕೊಂಡ್ ಹೊಂಟಿನಿ ಜೊತೆಗೆ ಹ ಇವು ಕರ್ಕೊಂಡು ಹೋಗರ ಸುಮ್ನೆ ಇರಲ್ಲ ಕೊಡು ಕೊಡು ಸಜ್ಜಿ ಅಂತಂದು ಆಟ ಮಾಡ್ತವೆ ಹಾ ಹೋಗಿ ಊರ್ ಮುಟ್ಟಾಗ ಸಾಕ್ ಸಾಕಾಗಿ ಹೋಗ್ಬಿಡ್ತತಿ ಇವು ಹುಡ್ ಎಲ್ಲೂ ಕರ್ಕೊಂಡ್ ಹೋಗ್ಬಾರ್ದು ಅನ್ಸತಿ ಮಾಡೋದು ಮೇಲೆ ಇರ್ತತ್ತಲ್ಲ ಪ್ರೀತಿ ಏನ್ ಮಾಡೋಟ ಆಡ್ತವ್ ರಜೆ ಸ್ಕೂಲ್ ಅಂತ ಕರ್ಕೊಂಡ್ ಹೊಂಟೀನಿ

சும்கிறோவா. பிஸ்ரு பரி. பரி. அக்கி ஏஸ்ரு பரி மலான்த கணவா. நான் வெள்ளருவா பரி பரி என்த கரித்திவி. ஓ ரா. சரி சரி. இங்க சரினம் புடி. அன்றி நன்னே சரு ராதா. ము మిష్మీ చదవ్ నోడు మహాలక్ష్మీవ్ హహాలక్ష్మి అంతారా హె మన మహాలక్ష్మి దొత్త ఏణ్ మక్ ఈ కాల ఆగదు హుడ్గరా సు హబిడ్తవ్ మన నోడల్ మాటను నోడల్ ಈ ಹೆಣ್ಮಕ್ಳಾದ್ರೆ ಒಂದ್ ಹೀಟಾ ಗೌರವ ಇರ್ತವೆ ತಂದೆ ತಾಯಿ ಮಾತು ಕೇಳ್ತವೆ ಹ್ಮ್ ಈ ಹುಡುಗರು ಅಂತೂ ಹುಡುಗರಂತೂ ಹೋನ್ ಹೇಳಿದ್ರು ಕೇಳಲ್ಲ ಇರುದ್ದೇ ಆಟ ಗಂಡು ಮಕ್ಕಳು ಹಂಗೆ ತಗೋಳವಾ ಹ್ಮ್ ಕೇಳ ಮಾತ್ ಕೇಳವೂ ಇರ್ತವೆ ಕೇಳದೇ ಇರವು ಇರ್ತವೆ ಹ್ಮ್ ಅದೇನ ಸರಿ ಕಣಜಿ ನೀನ್ ಹೇಳೋದು ಕೆಲವೊಂದು ಮಾತು ಕೇಳ್ತವೆ ಕೆಲವೊಂದು ಮಾತೇ ಕೇಳಲ್ಲ ಹ್ಮ್ ಇವಾಗೇನು ತುಮ್ಕೂರಿ ನಜಿ ರಜಿ ಕಳವ ಮಗಳು ಮನೆಗೆ ಹೋಗ್ತೀವಿ ತುಮಕೂರಿ

ಹೋ ಈಗ ಎಲ್ಲ ಹುಡುಗರು ಆಟೆಯಾ ಓ ರಜೇಂದ್ರುಗಳಿಗೆ ಆಜೇಂದ್ರುಗಳಿಗೆ ಒಂದ ಕೆಂ ಬರ್ತಾರೆ ಅವ್ರು ಅಪ್ಪ ಅಂದ್ರುಗಳ ನೇನ್ ಬಯಸಕ ಹೋಗಲ್ಲ ಟಿಕೆಟ್ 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 ಎಲ್ಲಿಗೆ ನೀವು ಅಣ್ಣ ಬೆಂಗಳೂರು ಸರಿ ಸರಿ ಏನಮ್ಮ ದುಡ್ಡ ಆಧಾರ್ ಕಾರ್ಡ್ ಅಣ್ಣ ಆಧಾರ್ ಕಾರ್ಡ್ ತಾಳಿ ಒಂದು ನಿಮಿಷ ಬ್ಯಾಂಕ್ ನಗೆಯಿ ತೋರಿಸ್ತೀನಿ ಓ ಮುಂಚೆನೇ ಆಧಾರ್ ಕಾರ್ಡ್ ಆದ್ರೆ ಆ ನೀವು ಬ್ಯಾಗ್ ಇಂದ ತೆಗೆಯುವವರೆಗೂ ನಾವು ನಿಮ್ಮನ್ನ ನೋಡ್ಕ ನಿತ್ಕನಕಕ ತ ಆ ಕಂಡಕ್ಟರ್ ಬರ್ತಿದ್ರೆ ಟಿಕೆಟ್ ತಗಿಸಬೇಕು ಅಂದಾಗ ಕೈಗೆ ಇಡ್ಕ ನಿತ್ಕೊಂಡಿರಬೇಕು

ನಾವೇ ಕಣಪ್ಪ ಸಣ್ಣ ಸರಿ ಸರಿ ಮುಂದೆ ಯಾಕಿ ಕೂರ್ಸ್ಕೊಂಡಿಯ ಹುಡುಗರುಗಳನ್ನ ಸಣ್ಣ ಹುಡುಗರು ಬೇರೆಯ ಮುಂದ್ ಕುತ್ಕೊಂಡಾಗ ಬಸ್ ಜಂಪ್ ಹೊಡೆದ ಬಿದ್ದಿದ್ದರು ಅಲ್ಲೆಲ್ಲರೂ ಇನ್ ಕುತ್ಕೊಂಡ್ಬಾರ್ದಿನ ಜಿ ಅಯ್ಯೋ ನಾ ಹುಡುಗರು ಇಲ್ಲೇ ಕುತ್ಕೊಂಡಾನ ಜಿ ಅಲ್ಲೂ ಕಣಪ್ಪ ಅದಕ್ಕೆ ಕುತ್ಕೊಂಡಿ ಹಾ ಸರಿ ಸರಿ ಹುಷಾರು ಹುಡುಗರು ದಿಮ್ನೆ ಗಿಡಕ ಹಾ ಆಮೇಲೆ ಬಸ್ ಜಂಪ್ ಹೊಡೆದ ಮುಂದ್ ಮುಗುರ್ಸ್ ಬಿದ್ದವು ಹಾ ಸರಿ ಕಣಪ್ಪ ಟಿಕೆಟ್ ಹುಷಾರಾಗಿ ಇಡ್ಕೊಳ್ರಿ ಆಮೇಲೆ ಚೆಕಿಂಗ್ ನರ್ ಬರ್ತಾರೆ ಹಾ ಮತ್ತೆ ಟಿಕೆಟ್ ಎಲ್ಲಂದ್ರೆ ಅಲ್ಲಿ ಬಿಟ್ಬಿಟ್ಟು ಆಮೇಲೆ ಕಳ್ಕೊಂಡ್ ಹೋಗ್ತೋ ಅಂದಿರಾ ಹಾ ಹಾ ಸರಿ ಕಣಪ್ಪ ಆ ಟಿಕೆಟ್ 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 ಯಾರಿಗ್ಲಿ ಟಿಕೆಟ್ ಟಿಕೆಟ್ ಆ ಎಲ್ಲಿಗಮ್ಮ ನೀವು ಸರ್ ಬ್ಯಾಂಗ್ಳೂರ್ ಒಂದ್ ಕೊಡಿ ಆಧಾರ್ ಕಾರ್ಡ್ ಏನಮ್ಮ ಹಾ ಸರ್ ಆಧಾರ್ ಕಾರ್ಡ್ ಓ ತಗೊಳ್ಳಮ್ಮ ಟಿಕೆಟ್ ಯಾರಿಗ್ಲಿ ಟಿಕೆಟ್ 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 ಏನಪ್ಪ ಕಂಡಕ್ಟರ್ ಅಣ್ಣ ಬಸ್ಸು ಬೆಂಗಳೂರಿಗೆ ಎಷ್ಟು ಹತ್ತಿ ತಲುಪ್ತತಿ ಮೂರು ಗಂಟೆ ಹಾಕತ್ ಕಣಮ್ಮ ಸರಿ ಸರಿ ಎಲ್ಲರ ಮಧ್ಯೆ ಗಿದ್ದೆ ನಿಲ್ಲಿಸ್ತೀರಾ ಹೆಂಗಪ್ಪ ಬಸ್ ನಾ ಎರಡು ಕಡೆ ಸ್ಟಾಪ್ ಕೊಡ್ತೀವಿ ತಗೊಳ್ಳಮ್ಮ ಸರಿ ಕಣಪ್ಪ ಹಂಗಾರೆ

ನಾವು ಬೆಂಗಳೂರಿಗೆ ಹೋಗ್ತಾ ಇದೀವಿ ಆ ನಮ್ ಈ ಬೆಂಗಳೂರು ಬಸ್ ಪ್ರಯಾಣ ಹೆಂಗೈತಿ ಅಂತ ನೋಡ್ರಿ ಆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ ಧನ್ಯವಾದಗಳು